ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ವ್ಲಾಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಬೇಜಾರಿನ ವಿಚಾರ, ತುಂಬಾ ಬೇಜಾರು ನನಗೆ. ಆ ಮರಿ ಅನ್ನಂಗಾಯ್ತು. ಇವತ್ತು ಬೆಳಗ್ಗೆನೇ ಡಾಕ್ಟ್ರು ಬಂದಿದ್ದರು, ನೋಡಿಬಿಟ್ಟು ಹೋಗಿದ್ದಾರೆ. ಕೇಳಬೇಕು ನಮ್ಮ ಮನೆಯವ್ರು, ನಿನ್ನೆ ಏನು ಕೇಳಿಲ್ಲ. ಬನ್ನಿ, ಹಸಿ ಹೌಸ್ ಇದು ತೊಗರಿ, ಹಸಿ ತೊಗರಿಕಾಯಿ ಸಾಂಬಾರು ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಇದ್ರದ್ದು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಾಡ್ತೀನಿ. ಇದ್ರ ರೆಸಿಪಿನ ಹಳ್ಳಿ ಅಡುಗೆ ಮನೆ ಚಾನಲ್ ಅಪ್ಲೋಡ್ ಮಾಡ್ತೀನಿ. ಇಷ್ಟ ಇದ್ದವರು ಹೋಗಿ ನೋಡ್ಬೋದು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪೂಜೆ ಎಲ್ಲ ಆಯಿತು, ಬಂಡಿ ಎಲ್ಲ ಪೂರ್ತಿ ಬೆಳಗ್ಗೆಯಿಂದ ಫುಲ್ ಕೆಲಸ ಇತ್ತು. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಈಗ ಟಿಫನ್ಲಿದ್ದ ಸ್ಟಾರ್ಟ್ ಮಾಡ್ತೀವಿ. 9 ಗಂಟೆ ಆಯಿತು ಪ್ರತಿಯೊಂದು ಕೆಲಸ ಮುಗಿಸೋದ್ರೊಳಗೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಬತ್ತಿ ಈ ರೀತಿ ಉರಿದ್ಬಿಡುತ್ತೆ, ಒಂಚೂರು ಚೆನ್ನಾಗಿಲ್ಲ ಬತ್ತಿಗಳು. ನಾನು ಏನೇ ಮಾಡಿ ಹಾಕಿದ್ರೂ ರೀತಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಸಿಂಪಲಾಗಿ ಅವಲಕ್ಕಿ ಮಾಡೋಣ ಅಂತ, ಈಗ ಟೈಮ್ ಬೇರೆ ಆಗಿದೆ, ಏನು ಮಾಡೋದು, ಅದಕ್ಕೋಸ್ಕರ ಅವಲಕ್ಕಿ ಮಾಡ್ತಾಯಿದ್ದೀನಿ. ದೋಸೆಗೇನೋ ಹಾಕ್ಲೇ ಇಲ್ಲ, ಇವತ್ತು ಹಾಕಬೇಕು ದೋಸೆಗೆ ಹಾಕಬೇಕು. ಈಗ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆಯಿತು, ಅವಲಕ್ಕಿ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಇದು ರೆಸಿಪಿ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಆಗಿರುತ್ತೆ, ನೋಡಿ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಬತ್ತಿದ ಕತೆನೇ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ ನೋಡಿ ಫ್ರೆಂಡ್ಸ್. ನನ್ನ ಮಗಳು ಎದ್ದಿಲ್ಲ, ನನ್ನ ಮಗನೂ ಎದ್ದಿಲ್ಲ, ಇನ್ನು ಮಲ್ಕೊಂಬಿಟ್ಟಾರೆ. ಇವತ್ತು ಇನ್ನೂ 10 ಗಂಟೆ ಆದರೂ ಮಲ್ಕೊಂಡಾರೆ. ಸಂಡೇ ಬೇರೆ ಅಲ್ವಾ, ಇವತ್ತು ಅಮಾವಾಸ್ಯೆ ಬ್ಲಾಗ್ ಇದು. ಫಸ್ಟೇ ಹೇಳ್ಬೇಕಾಗಿತ್ತು, ನಾನು ಹೇಳಿಲ್ಲ. ಅಮಾವಾಸ್ಯೆದಿದೆ ಬ್ಲಾಗು. ಸಂಡೇ ಅಲ್ವಾ, ಮಲಗಿದ್ದಾರೆ, ಇನ್ನೂ ಮಲಗಲಿ ಅಲ್ವಾ, ಟೈಮ್ ಇದೆ. ಇವಾಗ ಡಾಕ್ಟ್ರು ಬಂದಿದ್ದರು, ನೋಡೋಗಿದ್ದಾರೆ. ಹೊರಗಡೆ ಇದ್ದಾವೆ, ತಂಪು ವಾತಾವರಣ ಇದೆ, ತುಂಬ ಮೋಡ ಮುಸುಕಿದೆ, ಬಿಸಿಲಿಲ್ಲ. ಒಳಗೆ ಹೋಗ್ತಾ ಇಲ್ಲ ಅವು, ಒಳಗೆ ಹೋಗಾಡ್ಸಬೇಕಂದ್ರೆ ನೋಡೋಣ ಮಾಡ್ತವೆ ಅಂತ. ನೋಡಿ ಫ್ರೆಂಡ್ಸ್, ಅವಶ್ಯಕತೆ ಇಲ್ಲದ ಮಳೆ ಇದು. ಈಗೆಲ್ಲ ರಾಗಿ ಬಂದಿದೆ, ರಾಗಿ ಎಲ್ಲ ತುಂಬ ಈಗೇನಾದರೂ ಮಳೆ ಬಂದುಬಿಟ್ರೆ ಬಡವರಿಗೆ, ಈ ರೈತರಿಗೆ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ. ಈಗೆಲ್ಲ ಇದು ಮಳೆ ಬಂದರೆ ಈ ರೀತಿ ಈಗ ಮಳೆ ಬರ್ತಾಯಿದೆ ನೋಡಿ. ನಾನು ಮಧ್ಯಾಹ್ನ ಒಳಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ ವ್ಲಾಗು, ಕೆಲಸ ಎಲ್ಲ ಇತ್ತಲ್ಲ ಹಂಗಾಗಿ. ನೋಡಿ ಈಗ ಮಳೆ ಬರ್ತಾಯಿದೆ, ಪ್ರತಿಯೊಂದು ಕೆಲಸನೂ ನಿಂತೋಗುತ್ತೆ. ಮತ್ತು ಈ ರೈತರ ಬೆಳೆ, ರಾಗಿ ಬೆಳೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲರದೂ ಅಷ್ಟು ಚೆನ್ನಾಗಿ ಬಂದಿದೆ. ಬಟ್ ಇದೇನು ಈಗೇನಾದರೂ ದೊಡ್ಡ ಮಳೆ ಆಯ್ತಂದರೆ ಈ ಮಳೆ ಕೂಡ ಆ ರಾಗಿಗೆ ತುಂಬ ಅನಾಹುತ ಕೊಡುತ್ತೆ. ಇಷ್ಟು ದಿನ ಅವ್ರು ಕಷ್ಟಪಟ್ಟಿದ್ದೆಲ್ಲ ಹೋಗ್ಬಿಡುತ್ತೆ ನೋಡಿ. ಈ ರೀತಿ ಇದೆ, ಏನು ಮಾಡೋದು? ಇದು ಮಳೆಗಾಲನ ಅಥವಾ ಚಳಿಗಾಲನ ಅಥವಾ ಬೇಸಿಗೆಗಾಲ ಕಾಲಗಳು ಈಗ ಮನುಷ್ಯರ ಬದಲಾವಣೆ ಹೆಂಗಾಗ್ತಾ ಇರುತ್ತೋ ಹಾಗೆ ವಾತಾವರಣದ ಬದಲಾವಣೆ ಕೂಡ ಹಾಗೆ ಆಗ್ತಾ ಇರುತ್ತೆ ಅಲ್ವಾ? ಎಲ್ಲ ನೀವೇನಂತೀರ ನೋಡಿ. ಜಿಟಿ ಜಿಟಿ ಹತ್ಕೊಂಬಿಟ್ಟಿದೆ. ನಾನು ಚಪಾತಿ ಮಾಡಿದೆ ನೋಡಿ. ಈ ಮಳೆಯಲ್ಲೂ ನಮ್ಮ ಕೋಳಿಗಳು ಹೆಂಗೆ ಮೇಯ್ತಾ ಇದ್ದಾವೆ ಅಂತ. ಚಿಟಿಪಿ ಚಿಟಿಪಿ ಚಿಟಿಪಿ. ಬಳ್ಳಿ ಚೆನ್ನಾಗಿ ಬರ್ತಾಯಿದೆ ಅಲ್ವಾ? ಇದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಬಳ್ಳಿ. ನೋಡಿ ಈ ರಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರಾಗಿ ನೋಡಿ, ಈ ಬೆಳೆ ಎಲ್ಲ ಲಾಸ್ ಆಗುತ್ತೆ ಈ ಮಳೆಯಿಂದ. ನೋಡ್ತಾ ಇರ್ಬೋದು ನೀವು ಎಷ್ಟು ಮಳೆ ಬರ್ತಾ ಇದೆ ಅಂತ. ನೋಡಿ ಹೆಂಗೆ ಮಳೆ ಇದೆ ಅಂತ. ನೋಡೋಣ ಎಲ್ಲಿ ತನಕ ಇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಾಡೋಕ್ಕೆ ಆಗಿರಲಿಲ್ಲ. ಮೋಡೆಲ್ಲ ಫುಲ್ ಮಳೆ ಎಲ್ಲ ತುಂಬಾ ಇದಿತ್ತು ಇಲ್ಲಿ, ಹಾಗಾಗಿ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಬನ್ನಿ ನಿಮಗೆ ಹಾಗೆ ನಾನು ನಿನ್ನೆ ಒಂದು ಸ್ವಲ್ಪ ಏನಪ್ಪ ಚಯಾ ಸೀಡ್ಸು ಬೀಜ ಇತ್ತು, ಆಂಟಿ ಕೊಟ್ಟಿದ್ದರು, ಒಂದು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಬೀನ್ಸನ್ನು ಹಾಕಿದ್ದೀನಿ, ಬೆಂಡೆಕಾಯಿ ಅದೆಲ್ಲ ಹಾಕಿ ತೋರಿಸಿದ್ದೀನಿ ಅನಿಸುತ್ತೆ. ತೋರಿಸಿಲ್ಲ. ಬೀನ್ಸ್ ಹಾಕಿದ್ದು ಅದನ್ನು ಕೂಡ ಹಾಕಿದೆ, ಎಲ್ಲನೂ ಹಾಕಿದ್ದೀನಿ. ಇದು ಮಳೆ ಬೇರೆ ಏನು ಮಾಡೋಕ್ಕೂ ಬಿಡ್ತಾಯಿಲ್ಲ, ತುಂಬಾ ಕೆಲಸ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗ್ತಾಯಿಲ್ಲ, ಕೆಲಸಗಳು ಹಾಗೆ ನಿಂತ್ಬಿಟ್ಟಿದೆ. ಹಾಗೆ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ರೈಸ್ ಮಾಡ್ತಾಯಿದ್ದೀನಿ. ಈ ರೈತರಿಗೆ ಹಿಂಗಾಗ್ಬಿಟ್ರೆ ಕಷ್ಟ ಅಲ್ವಾ? ಈ ಸಮಯದಲ್ಲಿ ಮಳೆ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. ಯಾಕಂದರೆ ಈಗ ಬಂದಿರೋ ರಾಗಿ ಆಗಿರ್ಬೋದು, ಎಲ್ಲ ಬೆಳೆ ಬಂದಿರೋ ಬೆಳೆ ಎಲ್ಲ ಹಾಳಾಗಿಬಿಡುತ್ತೆ. ಹೀಗೆ ತೋರಿಸ್ತೀನಿ ವಾತಾವರಣ ಹೇಗಿದೆ ಅಂತ. ಫುಲ್ ಮೋಡ ಕವಿದ್ಬಿಟ್ಟಿದೆ, ಎಲ್ಲ ಕಡೆಯೂ ಹೀಗೆ ಇದೆ ಅನಿಸುತ್ತೆ. ಈಗ ಬಂದಿರೋ ರಾಗಿ ಎಲ್ಲ, ಕೊಯ್ದಿರೋ ರಾಗಿ ಪ್ರತಿಯೊಂದೂ ಎಲ್ಲ ಹಾಳು ನೋಡಿ. ಇನ್ನು ಬರ್ತಾನೇ ಇದೆ ಮಳೆ, ಬರ್ತಾನೇ ಇದೆ ಮಳೆ, ಬರ್ತಾನೇ ಇದೆ. ಇನ್ನು 4 ದಿನ ಏನೋ ಅಂತಾರೆ, 2 ದಿನ ಆಯಿತು ಅಥವಾ 4 ದಿನ ಆಯಿತು, ನನಗಂತೂ ಗೊತ್ತಿಲ್ಲ. ಯಪ್ಪ, ಇದೇ ಥರ ಬರ್ತಾಯಿದ್ರೆ ಇರೋ ರಾಗಿ ಎಲ್ಲ ಹಾಳಾಗಿಬಿಡುತ್ತೆ ಫ್ರೆಂಡ್ಸ್. ಫುಲ್ ಜೋರಿದೆ ಮಳೆ ನೋಡಿ, ಎಷ್ಟು ಜೋರಿದೆ ಮಳೆ, ಹಿಂಗೆ ಬರ್ತಾಯಿದೆ ನೋಡಿ. 2-3 ದಿನದಿಂದ ಅಷ್ಟೇ ಮೋಡ ಕವಿದು ಇದೇ ಥರನೇ ಮಳೆ ಬರ್ತಾ ಇದೆ. ಫುಲ್ ಮಳೆನೇ ಮಳೆ, ಎಲ್ಲ ಕಡೆಯೂ ಹೀಗೆ ಇದೆ ಫ್ರೆಂಡ್ಸ್. ಮಕ್ಕಳು ಸ್ಕೂಲು ರಜೆಗಳು ಎಲ್ಲ ತುಂಬಾ ತೊಂದರೆ ಅಲ್ವಾ ಈ ರೀತಿ. ಈ ಅವಶ್ಯಕತೆ ಇರಲಿಲ್ಲ ಮಳೆ ಇದು, ಬೇಜಾರಾಗುತ್ತೆ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಂಪಲಾಗಿ ವಿಡಿಯೋ ಇವತ್ತು, ಓಕೆನಾ? ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಓಕೆನಾ? ಬಾಯ್. ಎಲ್ರಿಗೂ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.